Naxal ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾಗಿದ್ದಾರೆ. Udupi ಯ Kabbinale ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ಆಗಿದೆ. ನಕ್ಸಲರ ಸದ್ದು ಮತ್ತೆ ಮೊಳಗ್ತಾ ಇರುವಂತದ್ದು. Udupi ಯ Kabbinale ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ಗೆ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಬಲಿಯಾಗಿದ್ದಾನೆ. Kabbinale ಮೂಲಕ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಪೀತೆಬೈಲ್ ಬಳಿ ಎಎನ್ಎಫ್ ಹಾಗೆ ನಕ್ಸಲರ ಮುಖಾಮುಖಿ ಆಗುತ್ತೆ. ಕುಂಬಿ ವೇಳೆ ಪೊಲೀಸರು ನಕ್ಸಲರ ಮುಖಾಮುಖಿ ಆಗುತ್ತೆ. ನಕ್ಸಲ್ ನಾಯಕನ ಮೇಲೆ ಎಎನ್ಎಫ್ ಪೊಲೀಸರಿಂದ ಫೈರಿಂಗ್ ಆಗಿದೆ. ಹೆಬ್ರಿ ತಾಲೂಕಿನಲ್ಲಿ ನಕ್ಸಲ್ ಚಟುವಟಿಕೆ ಬಗ್ಗೆ ಮಾಹಿತಿ ಇರುತ್ತೆ. ಈ ಕಾರಣದಿಂದಾಗಿ ಕೂಂಬಿಂಗ್ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇರುತ್ತೆ. ಕೂಂಬಿಂಗ್ ಮಾಡುವಂತಹ ಸಂದರ್ಭದಲ್ಲಿ ನಕ್ಸಲರು ಸಿಗ್ತಾರೆ. ಈ ಸಂದರ್ಭದಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿರುವಂತದ್ದು. Udupi ಯ Kabbinale ಅರಣ್ಯ ಪ್ರದೇಶದಲ್ಲಿ ಆಗಿರುವಂತಹ ಘಟನೆ ಇದು. ಎನ್ಕೌಂಟರ್ ಆಗಿದೆ. Kabbinale ಮೂಲದ ನಕ್ಸಲ್ ವಿಕ್ರಮ್ ಗೌಡ ಈತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಹೆಬ್ರಿ ತಾಲೂಕಿನಲ್ಲಿ ನಕ್ಸಲ್ ಚಟುವಟಿಕೆ ಬಗ್ಗೆ ಮಾಹಿತಿ ಇದ್ದಂತಹ ಹಿನ್ನೆಲೆಯಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಲಾಗ್ತಾ ಇರುತ್ತೆ. ನಕ್ಸಲರ ವಿರುದ್ಧ ಕಾರ್ಯಾಚರಣೆ ನಡೆಸ್ತಾ ಇದ್ದ ಎಎನ್ಎಫ್ ನಾಲ್ವರು ಇದ್ದ ತಂಡದಲ್ಲಿದ್ದಂತಹ ವಿಕ್ರಮ್ ಗೌಡಗೆ ಗುಂಡೇಟು ಬಿದ್ದಿದೆ. ಫೈರಿಂಗ್ ವೇಳೆ ಉಳಿದ ಮೂವರು ನಕ್ಸಲರು ಪರಾರಿಯಾಗಿದ್ದಾರೆ. ನಕ್ಸಲರ ವಿರುದ್ಧ ಮುಂದುವರಿದ ಎಎನ್ಎಫ್ ಕಾರ್ಯಾಚರಣೆ. ಸದ್ಯಕ್ಕೆ ಪರಾರಿಯಾಗಿರುವಂತಹ ಮತ್ತು ಮೂರು ಜನ ಏನಿದ್ದಾರೆ ಅವ್ರಿಗೋಸ್ಕರ ಹುಡುಕಾಟವನ್ನ ಮಾಡುವಂತಹ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಆದರೆ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಜ್ವಲ್, ಗಮನಿಸ್ತಾ ಇದ್ವಿ, ನಕ್ಸಲ್ ನಾಯಕ ಎನ್ಕೌಂಟರ್ ಆಗಿದ್ದಾನೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತು, ಈತನ ಹಿನ್ನೆಲೆ ಏನು, ಹಾಗೆ ಯಾರೆಲ್ಲ ಇದ್ರು ಈ ಸಂದರ್ಭದಲ್ಲಿ?
ಶಮಂತ್, ಈ ಒಂದು ಘಟನೆ ನಡೆದಿರುವಂಥದ್ದು Udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆಯ ಪೀತೆಬೈಲು ಎನ್ನುವಂತಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ನಿನ್ನೆ ಸಂಜೆಯ ವೇಳೆ ಕಾರ್ಯಾಚರಣೆ ANF ಮತ್ತು ANF ಪೊಲೀಸರು ಕಾರ್ಯಾಚರಣೆ ನಡೆಸುವ ಈ ವೇಳೆಯಲ್ಲಿ ನಕ್ಸಲರು ಮತ್ತು ಪೊಲೀಸರ ನಡುವೆ ಮುಖಾಮುಖಿ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಕ್ಸಲರು ಮತ್ತು ಪೊಲೀಸರ ನಡುವೆ ಗುಂಡಿನ ಚಕಮಕಿ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ನಕ್ಸಲರ ತಂಡದಲ್ಲಿದ್ದ ಮೂವರು ಎಸ್ಕೇಪ್ ಆಗ್ತಾರೆ. ಆದರೆ ಆ ಒಂದು ಸ್ಥಳದಲ್ಲಿದ್ದಂಥ ನಕ್ಸಲ್ ಮುಖಂಡ ವಿಕ್ರಮ್ ಗೌಡ ಏನಿದ್ದಾನೆ ಅವನಿಗೆ ಗುಂಡೇಟು ಬೀಳಿ ಈಗಾಗಲೇ ಸಾವನ್ನಪ್ಪಿದ್ದಾನೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. TV9ಗೆ ಕೊಟ್ಟು ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ನಕ್ಸಲರು ಇದ್ರು ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ನಿನ್ನೆ ಈ ಒಂದು ಪ್ರಕರಣ ನಡೆದ ಬಳಿಕ ಹಿರಿಯ ANF ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿರುವಂಥದ್ದು. SP ಆಗಿರ್ಬೋದು ಮತ್ತು ADGP ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಈಗ ಪರಿಶೀಲನೆ ನಡೆಸುವಂಥ ಕೆಲಸವನ್ನು ಕೂಡ ಮಾಡ್ತಿರುವಂಥದ್ದು. ನಿನ್ನೆ ಸುಮಾರು 10 ಗಂಟೆಯ ವೇಳೆಯಲ್ಲಿ ನಕ್ಸಲರು ಮತ್ತು ANF ಪೊಲೀಸರ ನಡುವೆ ಮುಖಾಮುಖಿ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆಯುತ್ತೆ ಮತ್ತು ಅಲ್ಲಿಯ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೂ ಮಾಹಿತಿ ಕೊಡುವಂತಹ ಕೆಲಸವನ್ನ ಮಾಡಿರುವಂಥದ್ದು. ಹೆಬ್ರಿ SI ಆಗಿರ್ಬೋದು ಮತ್ತು ಕಾರ್ಕಳ SP ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಈ ಒಂದು ಭಾಗದಲ್ಲಿ ವಿಕ್ರಮ್ ಗೌಡ ತುಂಬಾನೇ ಒಂದು ಚಲನವಲನ ಹಿಂದೆ ಕೂಡ ಇತ್ತು ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. 43 ವರ್ಷದ ವಿಕ್ರಮ್ ಗೌಡ ಏನಿದ್ದಾನೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ನಕ್ಸಲ್ ಚಟುವಟಿಕೆಗಳಿಂದ ತೊಡಗಿಕೊಂಡಿರುವಂತದ್ದು. ತಮಿಳುನಾಡು ಆಗಿರ್ಬೋದು, ಕೇರಳ ಭಾಗ ಆಗಿರ್ಬೋದು, ಅದೇ ರೀತಿ ಚಿಕ್ಕಮಗಳೂರು ಭಾಗದಲ್ಲಿ ಕೂಡ ಸಾಕಷ್ಟು ಬಾರಿ ಗೋಚರಿಸಿದ್ದಾನೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿತ್ತು. ಆದರೆ ಕೆಲವು ದಿನಗಳ ಹಿಂದೆ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿ ಸಾಕಷ್ಟು ನಕ್ಸಲ್ ಚಟುವಟಿಕೆ ಇತ್ತು ಎಂಬ ಮಾಹಿತಿಯ ಮೇರೆಗೆ ANF ಪೊಲೀಸರು ಕಾರ್ಯಾಚರಣೆ ನಡೆಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಒಂದು ಕಾರ್ಯಾಚರಣೆ ನಡೆಸುವ ಸಂದರ್ಭದಲ್ಲಿ ಖಚಿತ ಮಾಹಿತಿಯ ಮೇಲೆ ಕಾರ್ಯಾಚರಣೆ ನಡೆಸುವ ಸಂದರ್ಭದಲ್ಲಿ ಈ ನಕ್ಸಲರು ಮುಖಾಮುಖಿಯಾಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವರನ್ನ ಎನ್ಕೌಂಟರ್ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು.
ಓಕೆ,
ಶಮಂತ್.
ಧನ್ಯವಾದ ಪ್ರಜ್ವಲ್ ನಿಮ್ಮೆಲ್ಲ ಮಾಹಿತಿಗಾಗಿ.